ನಿರೀಕ್ಷೆಯಂತೆಯೇ ಈ ವಿಷಯದಲ್ಲೂ ರಾಜಕೀಯ ಆರೋಪ ಪ್ರತ್ಯಾರೋಪಗಳು. ರೈತರ ಹೋರಾಟಕ್ಕೆ ಸಚಿವರು ಸ್ಪಂದಿಸಿಲ್ಲ ಅಂತ ವಿಜಯೇಂದ್ರ ವಾಗ್ದಾಳಿ ನಡೆಸಿದರು. ಹೋರಾಟದ ಬಿಸಿ ತಟ್ಟದ ಮೇಲೆ ಎಚ್ ಕೆ ಪಾಟೀಲ್ರು ಬಂದಿದ್ದಾರೆ, ಬಂದು ಕೂಡ ಯಾವುದೇ ಭರವಸೆ ಕೊಟ್ಟಿಲ್ಲ. ಮಾಲೀಕರು ರೈತರನ್ನು ಕೂಡಿಸಿ ಸರ್ಕಾರ ಮಾತುಕತೆ ನಡೆಸಬೇಕು ಅಂದ್ರು. ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ, ಬಿಜೆಪಿ ಅವರೇ ಮಾಡಬೇಕಿದನ್ನ, ದಿಲ್ಲಿಗೆ ಹೋಗಿ ಅವರು ಮಾಡಬೇಕು, ಅದು ಬಿಟ್ಟು ಪ್ರತಿಭಟನೆಯಲ್ಲಿ ಹೋಗಿ ಮಲಗಿದ್ರೆ ಹೆಂಗೆ, ನಮ್ಮದೇನೂ ಪಾತ್ರ ಇಲ್ಲ ಇದರಲ್ಲಿ ಅಂದ್ರು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಮಾತಾಡಿದ್ದಾರೆ. ರಾಜ್ಯ ಸರ್ಕಾರ ಬೇಜವಾಬ್ದಾರಿಯಿಂದ ನಡ್ಕೊಳ್ಬಾರ್ದು, ರಾಜಕೀಯ ಹೇಳಿಕೆ ಕೊಟ್ಟು ಪಾರಾಗೋ ಪ್ರಯತ್ನ ಒಳ್ಳೆಯದಲ್ಲ.
ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಆ ಭಾಗದ ಕಬ್ಬು ಬೆಳೆಗಾರನ್ನು ಹೋರಾಟ ಮಾಡ್ತಾ ಇದ್ರು. ಯಾವುದೇ ಸಚಿವರು ಅಲ್ಲಿ ಬೆಳೆಗಾರರನ್ನ ಭೇಟಿ ಮಾಡೋಂಥ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ. ಪರಿಹಾರ ಕೊಡೋದು ದೂರದ ಮಾತು. ನಾನು ಕೂಡ ಮೊನ್ನೆ ದಿನ ಅಹೋರಾತ್ರಿ ಧರಣಿಯಲ್ಲೂ ಕೂಡ ನಾನು ಭಾಗವಹಿಸಿದ್ದೆ. ನನ್ನ ಜನ್ಮದಿನವನ್ನ ಅಲ್ಲಿ ಕಬ್ಬು ಬೆಳೆಗಾರರ ಜೊತೆ ನಾನು ಆಚರಣೆ ಮಾಡ್ಕೊಂಡು ಬಂದಿದ್ದೇನೆ. ನಮ್ಮ ಹೋರಾಟ, ರೈತರ ಹೋರಾಟ ಆರೇಳು ದಿನಗಳಿಂದ ಮಾಡ್ತಾ ಇದ್ರೆ ನಿನ್ನೆ ದಿನ ಹೋರಾಟದ ಬಿಸಿ ತಟ್ಟಿದ ನಂತರದಲ್ಲಿ ಎಚ್ ಕೆ ಪಾಟೀಲ್ರು ಅಲ್ಲಿಗೆ ಬಂದಿದ್ದಾರೆ, ಸಚಿವರು ಬಂದಿದ್ದಾರೆ. ಎಚ್ ಕೆ ಪಾಟೀಲ್ರು ಅಲ್ಲಿ ಬಂದು ನೆನ್ನೆ ಹೇಳಿಕೆನ ಕೊಟ್ಟಿದ್ರು. ಬಹುಶಃ ಬೆಂಗಳೂರಿನಲ್ಲಿ ಎ ಸಿ ರೂಮಲ್ಲಿ ಕೂತು ಆ ಹೇಳಿಕೆ ನೀಡ್ಬೋದಾಗಿತ್ತು. ಕೇಂದ್ರ ಸರ್ಕಾರ ಏನು ಎಫ್ ಆರ್ ಪಿ ನಿಗದಿ ಮಾಡಿದೆ, ಎಫ್ ಆರ್ ಪಿಯ ದರವನ್ನ ಮೀರಿ ರಾಜ್ಯ ಸರ್ಕಾರ ಒಂದು ಕಬ್ಬಿನ ದರವನ್ನ ನಿಗದಿ ಮಾಡೋದಕ್ಕೆ ಅವಕಾಶ ಇದೆ. ನನಗೆ ಕೇಳಿದ್ರೆ ಮುಖ್ಯಮಂತ್ರಿಗಳೇ ಇವತ್ತು ಆ ಹೋರಾಟದ ಸ್ಥಳಕ್ಕೆ ಹೋಗಿ ಪರಿಹಾರವನ್ನು ಕೊಡುವಂತ ಕೆಲಸ ಆಗ್ಬೇಕಾಗಿತ್ತು, ಅದನ್ನು ಕೂಡ ಮಾಡಿಲ್ಲ.
ಬಿಜೆಪಿ ಕೂಡ ಲಾಭ ಪಡೀತಾ ಇದೆ.
ಅವರು ಭಾಗಿಯಾಗ್ತಾ ಇದ್ದಾರೆ ಸರ್ಕಾರದಲ್ಲಿ.
ಏನು ಲಾಭ? ಅವರೇ ಮಾಡಬೇಕಾದ್ದು. ಅವ್ರ ಕಡೆ ಇಟ್ಕೊಂಡು ಅಲ್ಲಿ ಹೋಗಿ ಮಲ್ಕೊಂಡಾರೆ. ಮಲ್ಕೊಳ್ಳೋ ಬದಲಿ ಅಲ್ಲಿ ದಿಲ್ಲಿಗೆ ಹೋಗಿ ಮಕ್ಕೊಂಡ್ರೆ ರೇಟ್ ಹೆಚ್ಚು ಮಾಡೋರು ಅವರು. ಸಕ್ಕರೆ ರೇಟು ಕಳೆದ ಆರು ವರ್ಷಗಳಿಂದ ಹೆಚ್ಚಾಗಿಲ್ಲ, ಅಷ್ಟೇ ಇದೆ. ಸೊ ಅದನ್ನು ಹೆಚ್ಚು ಮಾಡಲಿಕ್ಕೆ ವಿಜೇಂದ್ರ ಅವರು ಪ್ರಯತ್ನ ಮಾಡಬೇಕು. ಸಕ್ಕರೆ ಸಕ್ಕರೆ ರೇಟ್ ಹೆಚ್ಚು ಮಾಡುವಂಥ ಪ್ರ ಅಧಿಕಾರ ನಮಗಿಲ್ಲ. ಅದನ್ನು ರಿಕ್ವೆಸ್ಟ್ ಮಾಡೋದು ಬದಲಾಗಿ ಅನಾವಶ್ಯಕ ತಮ್ಮದೇನೂ ಪಾತ್ರ ಇಲ್ಲ ಅನ್ನೋ ಹಂಗೆ ಈಗ ಬಿ ಜೆ ಪಿ ಅವರು ಆ್ಯಕ್ಟ್ ಮಾಡ್ತಾರೆ. ಏನೋ ಏನೋ ಇಲ್ಲ ಇವ್ರದ, ಎಲ್ಲ ನಮ್ಮದೇ ಇರುವಂಗೆ, ನಮ್ಮದೇನೂ ಇಲ್ಲ ಅದರಲ್ಲಿ.
ಅಕಾಡೆಮಿಕ್ ಇಯರ್ ಅಂತ ಒಂದು ಶುಗರ್ ಇಯರ್ ಅಂತ, ಆ ಶುಗರ್ ಇಯರ್ ಪ್ರಾರಂಭ ಆಗೋದಕ್ಕಿಂತ ಮೊದಲು ನಾವು ಎಫ್ ಆರ್ ಪಿ ನಿಗದಿ ಮಾಡ್ತೀವಿ. ಈ ಸರ್ತಿ ಮುನ್ನೂರ ಐವತ್ತೈದು ರೂಪಾಯಿ ಎಫ್ ಆರ್ ಪಿಯನ್ನು ನಾವು ನಿಗದಿಯನ್ನು ಮಾಡಿದ್ದೇವೆ. ಈಗ ಕಳೆದ ಶುಗರ್ ವರ್ಷದ್ದು, ಸಕ್ಕರೆ ವರ್ಷದ್ದು ತೊಂಬತ್ತೇಳು ಪಾಯಿಂಟ್ ಎರಡು ಪರ್ಸೆಂಟ್ ಪೇಮೆಂಟ್ ಆಗಿದೆ. ಸೂಕ್ತ ಸಂಧಾನವನ್ನು ಮಾಡಬೇಕು ಹೊರತಾಗಿ ಸುಮ್ಮ ಸುಮ್ಮನೆ ಸ್ಟೇಟ್ಮೆಂಟ್ ಕೊಟ್ಟು ಪರಿಸ್ಥಿತಿಯನ್ನು ಮತ್ತಷ್ಟು ಅವರು ಕೆಡಿಸುವಂಥ ಪ್ರಯತ್ನವನ್ನು ಮಾಡಬಾರ್ದು. ರಾಜ್ಯ ಸರ್ಕಾರ ಜವಾಬ್ದಾರಿಯಿಂದ ವರ್ತಿಸಬೇಕು. ಅಲ್ಲಿ ಹದಿನೈದು ಲಕ್ಷ ಟನ್ನು ಇಮಿಡಿಯೇಟಾಗಿ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ನಾವು ಅಲೋ ಮಾಡ್ತಾ ಇದ್ದೀವಿ. ಇದನ್ನು ಸಮಸ್ಯೆಯನ್ನು ಸೌಹಾರ್ದವಾಗಿ ಮುಗಿಸ್ಬೇಕು. ರೈತರನ್ನ ರಸ್ತೆ ಮೇಲೆ ಕೂಡ್ಲಿಕ್ಕೆ ಬಿಡೋದು ಯಾವ ಕಾರಣಕ್ಕೂ ಅಪೇಕ್ಷಣೀಯವಲ್ಲ. ಎಲ್ಲದಕ್ಕೂ ಇವ್ರು ಮಾತಾಡಿದರೆ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಯಾವುದಾದ್ರೂ ವಿಷಯ ಇದ್ದರೆ ಕೇಂದ್ರ ಸರ್ಕಾರಕ್ಕೆ ಇಲ್ಲಿ ಬಂದಿರುವಂಥ ಯಾವುದೇ ಮಂತ್ರಿಗಳನ್ನು ನೀವು ಕೇಳಿದರೆ ನಾವು ಬಂದಾಗ ಅವ್ರಿಗೆ ಸಂಬಂಧಿಸಿದಂತೆ ಮಾತುಕತೆ ಮಾಡಿ.
ರಾಜಕಾರಣಿಗಳದ್ದೇ ಸಕ್ಕರೆ ಫ್ಯಾಕ್ಟರಿಗಳಿದಾವೆ, ಆದ್ದರಿಂದ ಈ ವಿಷಯ ಇಷ್ಟೊಂದು ಎಳ್ಕೊಂಡು ಹೋಗ್ತಾ ಇದೆ ಅನ್ನುವ ಅಭಿಪ್ರಾಯ ಜನರ ಮನಸ್ಸಿನಲ್ಲೂ ಇದೆ, ರೈತರ ಮನಸ್ಸಿನಲ್ಲೂ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ಬೆಳಗಾವಿಯಲ್ಲಿ ಇವ್ರದ್ದೊಂದು ಸಕ್ಕರೆ ಫ್ಯಾಕ್ಟರಿ ಇದೆ, ಇವರ ಸಹೋದರನದ್ದೊಂದು ಸಕ್ಕರೆ ಫ್ಯಾಕ್ಟರಿ ಇದೆ. ಅವ್ರು ಹೇಳಿದ್ರು, ಸಕ್ಕರೆ ಕಾರ್ಖಾನೆ ಮಾಲೀಕರಾದ್ರೂ ನಾವು ರೈತರೇ, ಎಲ್ಲರಿಗೂ ಅನುಕೂಲ ಆಗುವಂಥ ನಿರ್ಧಾರ ಆಗಲಿ ಅಂದ್ರು.
ಕಬ್ಬು ಫ್ಯಾಕ್ಟ್ರಿ ಮಾಲೀಕರನ್ನೆಲ್ಲ ಕರೀತಾರೆ.
ಹ್ಮ್ ಫ್ಯಾಕ್ಟ್ರಿ ಮಾಲೀಕ. ಹ್ಮ್ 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 ಹಾಂ ಓಕೆ, ಕ್ಯಾಬಿನೆಟ್ ಅಲ್ಲಿ ಇಷ್ಟಾದ್ರೆ ಒಪ್ಕೊಳ್ಬಹುದು ಅನ್ನುವಂಥ ಚರ್ಚೆ ಏನಾಗ್ಲಿಲ್ವಾ?
ಉಳಿದಿದ್ದು ಮುಖ್ಯಮಂತ್ರಿಗಳು ಆಮೇಲೆ ತೀರ್ಮಾನ ಮಾಡ್ತಾರೆ. ಇಲ್ಲ, ಅದೆಲ್ಲ ಚರ್ಚೆ ಇಲ್ಲ. ಫಸ್ಟು
ಹ್ಮ್
ಇವರು ಬಾಗಲಕೋಟೆ, ಬೆಳಗಾಮು, ಬಿಜಾಪುರದಲ್ಲಿರ್ತಕ್ಕಂಥ ಕಬ್ಬು ಫ್ಯಾಕ್ಟ್ರಿ ಮಾಲೀಕರಿದಾರಲ್ಲ, ಅವ್ರನ್ನ ಕರೆದು ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಇದರಲ್ಲಿ ಹೆಚ್ಚು ಜವಾಬ್ದಾರಿ ಕೇಂದ್ರ ಸರ್ಕಾರದ್ದಿದೆ.
ಹ್ಮ್ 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 ಹ್ಮ್
ಈಗ ರೇಟ್ ಫಿಕ್ಸ್ ಮಾಡೋದು ಪ್ರತಿಯೊಂದು ಕೂಡ ಅವರೇ. ಸಕ್ಕರೆಗೆ ರೇಟ್ ಫಿಕ್ಸ್ ಮಾಡೋದ್ರಿಂದ ಹಿಡಿದು ಕಬ್ಬಿಗೆ ರೇಟ್ ಫಿಕ್ಸ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ಕೇಂದ್ರ ಸರ್ಕಾರದ ಪಾತ್ರ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಪ್ರಧಾನಮಂತ್ರಿಗಳ ಹತ್ರ ಅಪಾಯಿಂಟ್ಮೆಂಟ್ ಕೇಳಬೇಕು ಅಂತ ಮಾತಾಡ್ತಾಯಿದ್ರು.
ಸುಮಾರು ಒಂದು ಒಂದೂವರೆ ಗಂಟೆ ಈ ಇದ್ರ ಬಗ್ಗೆನೇ ಚರ್ಚೆ ಆಗಿದೆ. ಎಲ್ಲರಿಗೂ ವಿನ್ ವಿನ್ ಸಿಚುವೇಶನ್ ಆಗಬೇಕು. ಶುಗರ್ ಫ್ಯಾಕ್ಟ್ರಿಯವರು ಕೂಡ, ಶುಗರ್ ಫ್ಯಾಕ್ಟ್ರಿ ಓನರ್ ಇದ್ರು ಕೂಡ ನಾವು ಕೂಡ ರೈತರು, ರೈತರ ಸಂಕಷ್ಟ ನಮಗೂ ಗೊತ್ತು. ಬಟ್ ಯಾರಿಗೂ ಇದ್ರಲ್ಲಿ ಅನ್ಯಾಯ ಆಗಕ್ ಬಿಡೋದಿಲ್ಲ.
ಕೇಂದ್ರ ಸರ್ಕಾರ ನಿಗದಿ ಮಾಡಿರುವಂತಹ ದರ ದರ
ಅದನ್ನೇ ಅದನ್ನೇ ಏನು ನಮ್ಮ ಜವಾಬ್ದಾರಿ, ಏನು ರಾಜ್ಯ ಸರ್ಕಾರದ ಜವಾಬ್ದಾರಿ, ಏನು ಕೇಂದ್ರ ಸರ್ಕಾರದ ಜವಾಬ್ದಾರಿ, ಕೇಂದ್ರ ಸರ್ಕಾರ ಏನೇನು ಫಿಕ್ಸ್ ಮಾಡುತ್ತೆ.
ಅಲ್ಲಿರ್ತಕ್ಕಂಥ ಎಲ್ಲ ಮಾಲೀಕರನ್ನ ಕರೆಸ್ಬಿಟ್ಟು ಮೀಟಿಂಗ್ ಮಾಡಲಿಕ್ಕೆ ಸರ್ಕಾರ ನಿರ್ಣಯ ಮಾಡ್ತಿದೆ. ನಾಳೆ ಮುಖ್ಯಮಂತ್ರಿ ಅವರು ಮೀಟಿಂಗ್ ಮಾಡ್ತಾರೆ.
ಇಂಥ ಇಂತಿಷ್ಟೇ ದರ ಫಿಕ್ಸ್ ಮಾಡಬೇಕು ಅಂತ ಏನಾದ್ರು
ಅದ್ರ ಬಗ್ಗೆ ನಾಳೆ ಮೀಟಿಂಗ್ ಅದ್ರ ಬಗ್ಗೆ ಮಾತನಾಡ್ ಮಾತಾಡ್ತಾರೆ.
ಪಾಸಿಟಿವ್ ಆಗಿ ಆಗ್ಬೋದು ಸರ್ ಮೀಟಿಂಗಲ್ಲಿ.
ಆ ಮೀಟಿಂಗ್ನಲ್ಲೇ ಔಟ್ಕಮ್ ಹೇಳ್ತಾರೆ, ಮುಖ್ಯಮಂತ್ರಿ ಹೇಳ್ತಾರೆ.
ನನ್ನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.